ಮಾತುಗಳಿಂದ ಶ್ರೋತೃಗಳ ಮನ ತಣಿಸುವ ಹಾಸ್ಯ ಸಾಹಿತಿ ಶ್ರೀ ಎಂ ಎಸ್.ನರಸಿಂಹಮೂರ್ತಿ ಅವರಿಂದ ಸಭೆಗೆ ನುಡಿಗಳು.
ನಮಸ್ಕಾರ. ವೇದಿಕೆ ಮೇಲಿರೋರಿಗೆ, ಸಭೆಗೆ ನಮಸ್ಕಾರ. ನನಗೆ ಗೊತ್ತಿರೋ ಮಟ್ಟಿಗೆ ಈ ರೀತಿಯ ಒಂದು ಸನ್ಮಾನ ಸಮಾರಂಭವನ್ನು ನಾನು ನೋಡಿದ್ದೇ ಇಲ್ಲ. ಬಹಳ ಅಪರೂಪದ ಸಮಾರಂಭ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಸಸ ಕಸ ಸಮಿತಿಯ ಸದಸ್ಯರು ಸೇರಿಕೊಂಡು ಇಷ್ಟು ಅದ್ಧೂರಿಯಾಗಿ ಒಂದು ಸನ್ಮಾನವನ್ನು ಮಾಡಿದ್ದು, ಇದು ನಿಜವಾಗ್ಲೂ ಥ್ರಿಲ್ ಆಗ್ತಾ ಇದೆ, ಬಹಳ ಬಹಳ ಸಂತೋಷ ಆಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬ್ಯಾಂಕಿಂಗ್ ನಿಘಂಟು ಬಿಡುಗಡೆ ಆದಾಗ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಎಚ್ ಎಸ್ ಕೆ ಅವ್ರಿಗೆ ನಾವು ಒಂದು ಸನ್ಮಾನ ಮಾಡಿದ್ವಿ. ಆಗಲೂ ಅಷ್ಟೇ ಜನಗಳು ಕಿಟಕಿಗಳಲ್ಲಿ ಎಲ್ಲ ಬಂದು ನಿಂತು, ಯಾಕೆಂದರೆ ಅಲ್ಲಿ ಇಡಿಸೋದೇ ಇನ್ನೂರು ಜನ ಬಂದು ಎಂಜಾಯ್ ಮಾಡಿದರು. ಎಚ್ ಎಸ್ ಕೆಗೆ ಸನ್ಮಾನ ಮಾಡಿದಾಗ ನನಗೆಷ್ಟು ಸಂತೋಷ ಆಗಿತ್ತು, ಅವರ ಶಿಷ್ಯ ರಾಜಗೋಪಾಲ್ ಅವ್ರ ಸನ್ಮಾನ ಮಾಡಿದಾಗಲೂ ನನಗಷ್ಟೇ ಸಂತೋಷ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ನನ್ನ ಮೊದಲನೆಯ ರಿಯಾಕ್ಷನ್ನು. ಎರಡನೇದು, ಈ ಮಾತಾಡಿದವರೆಲ್ಲ ಅವರ ಅವ್ರ ಬಗ್ಗೆ ಹಾಗೆ ನಾಟಕ ಸೂಪರ್ ಆಗಿತ್ತು. ಇವರು ಭಾಷೆಯನ್ನು ಸಮರ್ಥವಾಗಿ ಬಳಸಿದ್ದಾರೆ. ಓಯ್ ಬರೆಯಲ್ಲಿ ಅದು ಕರೆಕ್ಟಾಗಿದೆ, ಲಗಾವು ಇವೆಲ್ಲ ಅವತ್ತು ಇಂತಹ ಭಾಷೆಯನ್ನು ಬಳಸ್ತಾರೆ. ಸರಳ ಸಜ್ಜನ, ಅದರಲ್ಲೇನು ಡೌಟೇ ಇಲ್ಲ, ಅದರಲ್ಲೇನು ನಾನು ಡಿಸ್ಪ್ಯೂಟ್ ಇಲ್ಲ ನಂದು. ಎಚ್ ಎಸ್ ಕೆ ಒಂದು ಮಾತು ಹೇಳೋದು, ದಾರಿ ಇಲ್ಲ ಅಂತ ನಡೆಯೋದನ್ನು ನಿಲ್ಲಿಸಬಾರ್ದು ನಾವು. ಎಚ್ ಎಸ್ ಕೆ ದಾರಿ ಇಲ್ಲ ಅಂತ ನಡೆಯೋದನ್ನು ನಿಲ್ಲಿಸಬಾರ್ದು ನಾವು. ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಅದೇ ದಾರಿ ಆಗುತ್ತೆ, ಬೇರೆಯವರು ಫಾಲೋ ಮಾಡ್ತಾರೆ ಅಂತ ಅದನ್ನು ಇವತ್ತು ಸಾಸಾಕಾಸ ಮಾಡ್ತಾ ಇದ್ದಾರೆ. ಎಲ್ಲಿತ್ತು ದಾರಿ? ಯಾಕೆಂದರೆ ಹೊಸ ಹೊಸ ಪದಗಳನ್ನು ಟಂಕಿಸಿ, ಎಸ್ಪೆಷಲಿ ಬ್ಯಾಂಕಿಂಗು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಾಗ ಪದಗಳನ್ನು ಕೊಡೋಕ್ಕೆ ಬೇರೆ ಯಾವ ಮಾರ್ಗಗಳೇ ಇರಲಿಲ್ಲ. ಉತ್ತರ ಕರ್ನಾಟಕದವರು ಹುಬ್ಬಳ್ಳಿ ಧಾರವಾಡದ ಕಡೆಯ ಪುಸ್ತಕಗಳು ನೀವು ನೋಡಿದಾಗ ಅರ್ಥವೇ ಆಗಲ್ಲ. ಅವ್ರಿಗಿಷ್ಟ ಬಂದಿದ್ದ ಪದಗಳನ್ನ ಹೊಡಿತಾ ಇದ್ರು ಅವರು. ಗೊತ್ತುವಳಿ ಅಂತಕ್ಕಂಥ ಪದ, ಹೊತ್ತು ಅನ್ನೋ ಅನ್ನೋ ಪದ, ಅವ್ರಿಗೇನು ಬೇಕೋ ಅದನ್ನೇ ಹಾಕೋ ಪದ, ಇಲ್ಲಾಂದರೆ ಇಂಗ್ಲೀಷನ್ನು ಹಂಗೇನೆ ಇಟ್ಬಿಡೋದು. ಸೊ ಈ ಥರ ಇತ್ತು. ಪದಗಳೇ ಇಲ್ಲದೆ ಇರೋ ಕಾಲದಲ್ಲಿ ಅದ್ಭುತವಾದ ಪದಗಳನ್ನು ರೆಡಿ ಮಾಡಿದ್ದೀವಿ. ಇನ್ನು ರಾಜಗೋಪಾಲ್ ಅವರ ಸ್ನೇಹ ನನಗೆ ಅನೇಕ ಕಮ್ಮಟಗಳಲ್ಲಾಗಿದೆ, ಬೇರೆ ಥರದಲ್ಲೂ ಆಗಿದೆ. ಒಂದು, ನನ್ನ ನಾನು ಕನ್ನಡಾಧಿಕಾರಿಯಾಗಿ ಮೈಸೂರು ಬ್ಯಾಂಕಲ್ಲಿ ಕೆಲಸ ಮಾಡುವಾಗ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಕನ್ನಡ ಮೈಸೂರು ಬ್ಯಾಂಕಿನ ಎಲ್ಲ ಕನ್ನಡದ ಚಲನ್ಸು ಚ ಸಂಬಂಧಪಟ್ಟಿದ್ದು ದಸ್ತಾವೇಜುಗಳು, ಡಾಕ್ಯುಮೆಂಟ್ಸು ಇತ್ಯಾದಿಗಳೆಲ್ಲವನ್ನು ಕೂಡ ಕನ್ನಡಕ್ಕೆ ಅನುವಾದ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದು, ಗೈಡೆನ್ಸ್ ಕೊಟ್ಟಿದ್ದೇನೆ ಸಮನ್ವಯ ಸಮಿತಿ, ರಾಜಗೋಪಾಲ, ರವೀಂದ್ರ, ನರಸಿಂಹಮೂರ್ತಿ, ಬಿ ಎಸ್ ಚಂದ್ರಶೇಖರ್, ನಂಗೆ ಡೌಟ್ ಬಂದಾಗ ಎಸ್ ಬಿ ಎಫ್ ಮ್ಯಾನ್ಯುಯಲ್ ಅಂತ ಮುನ್ನೂರು ಸುಧಾ ಸೈಜು ಮುನ್ನೂರು ಪುಟಗಳ ಒಂದು ಪುಸ್ತಕವನ್ನು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಕನ್ನಡಕ್ಕೆ ಅನುವಾದ ಮಾಡಿ ದಾಖಲೆ ಮಾಡಿದೆ. ಆಗ ಅದೆಷ್ಟು ಸಲ ನಾನು ರಾಜಗೋಪಾಲ್ ಅವ್ರನ್ನ ಕಂಡಿದ್ದೀನೋ. ಅದಕ್ಕೆ ಗೋಖಲೆ ಅವರಿದ್ದರು, ಅನ್ಸೂಯ ಅವರಿದ್ದರು, ಸರ್ವಮಂಗಳ ಅವರಿದ್ದರು, ಎಲ್ಲ ಸೇರಿ ಕನ್ನಡಕ್ಕೆ ತಂದಿದ್ದೀವಿ. ಅನೇಕ ಪದಗಳು ಎಲ್ಲ ಸರಿಯಾಗಿ ಕಡೆಯಲ್ಲಿ ಕೊಟ್ಟಿದ್ದೀವಿ ನಾವು. ಅಂದರೆ ಇದೆಲ್ಲ ಯಾರಾದರೂ ಒಬ್ಬರು ಮಾಡಬೇಕಾಗುತ್ತೆ. ಇನ್ನು ರಾಜಗೋಪಾಲ್ ಅವರು ನಾವು ಫಸ್ಟ್ ಟೈಮ್ ಭೇಟಿಯಾದಾಗ ಗಾಬರಿ ಆಗೋಯ್ತು ನನಗೆ. ಏನೇ ಬರ್ತೀಯ ನೀನು ಅಂದರು. ನನಗೆ ಏಕವಚನದಲ್ಲಿ ಯಾರೂ ಮಾತಾಡ್ಸಿರ್ಲಿಲ್ಲ ಅಲ್ಲಿವರೆಗೆ. ಫಸ್ಟ್ ಟೈಮು ನಾ ಯಾರೂ ಮಾತಾಡ್ಸಿಲ್ಲ ಏಕವಚನ. ನನ್ನ ಹೆಂಡತಿ ಕೂಡ ನನ್ನ ಏಕವಚನದಲ್ಲಿ ಮಾತಾಡ್ಸಲ್ಲ ಸರ್. ಹೀಗಿರುವಾಗ ಇವರು ಯಾವ ಬರ್ತೀಯಾ ಅನ್ನೋ ಥರದಲ್ಲಿ ಅವ್ರು ಮಾತಾಡಿದ್ದು. ಪ್ರಬಂಧ ಬರ್ ತರಲಿಲ್ಲ ಅಂದರೆ ಓಡಿಸ್ಬಿಡ್ತೀನಿ ಅನ್ನೋದು ಏನು ಇದ ಈ ಥರ ಹಣ ಎದುರಿಸೋದು ಏನಪ್ಪ ಅಲ್ಲ, ಅವ್ರ ಸ್ವಭಾವನೇ ಅದು. ಆದರೆ ಯಾರಿಗಾದರೂ ಒಂದು ನೆಗಡಿ ತಲೆನೋವು ಬಂದರೆ ಯಾವುದೋ ಒಂದು ಮಾತ್ರೆಯನ್ನು ಕೊಡೋರು, ಅಲ್ಲಿ ತಂದಿಟ್ಕೊಂಡಿರೋರು. ನನ್ನ ಕಮ್ಮಟಗಳಲ್ಲಿ ಅಬ್ಸರ್ವ್ ಮಾಡಿದ್ದೀನಿ, ಯಾವ ಮಾತ್ರೆ ಕೊಟ್ಟಿದ್ದು ಗೊತ್ತಿಲ್ಲ, ಅದೊಂಥರ ಕಾ ಅವ್ರಿಗೆ ಕಾನ್ಫಿಡೆನ್ಸ್ ಬರಲಿ ಅಂತ ಕೊಟ್ಟೆ. ಅದು ರಾಜಗೋಪಾಲ್. ಎಲ್ಲರೂ ಮಾತಾಡಿದ್ರು, ಜಯದೇವ ಹಾಸ್ಪಿಟ್ಲು ಇದು ಬಿಡಿಸ್ಕೊಂಬಂದಿದ್ದು, ಶುಕ್ರವಾರಕ್ಕೆ ಒತ್ತಡ ತಂದಿದ್ದು ಎಲ್ಲನೂ. ವಾಸ್ತವವಾಗಿ ಅಲ್ಲಿ ಏನಾಗಿದೆ ಬಿಡುಗಡೆ ಟೈಮಲ್ಲಿ ಅಂತ ಯಾರೂ ಹೇಳಲಿಲ್ಲ ಅಲ್ವಾ? ಅಲ್ಲಿದ್ದ ಡ್ಯೂಟಿ ಡಾಕ್ಟ್ರು ಮತ್ತು ನರ್ಸನ್ನು ಬಿಡುಗಡೆ ಮಾಡೋಕ್ಕೆ ಒಪ್ಪಲಿಲ್ಲ. ಹೆಂಗಾಗುತ್ತೆ, ಇನ್ನೂ ಎರಡು ಇಂಜೆಕ್ಷನ್ ಇದೆ, ನಾಡಿಯವರೆಗೂ ನಾಡಿದ್ದವರೆಗೂ ನೀವು ಇರಬೇಕು, ಸೋಮವಾರ ಡಿಸ್ಚಾರ್ಜ್ ಅಂತ ಇವ್ರು ಹೇಳ್ತಾರೆ. ರೀ ಮೇಲ್ನವ್ರು ಹೇಳಿದ್ರೆ ನಿಮ್ದೇನ್ರಿ ಖ್ಯಾತೆ ತೆಗೆ, ನಾನು ಡಿಸ್ಚಾರ್ಜ್ ಮಾಡಿರಿ ಇಲ್ಲ, ಅವ್ರು ಒಪ್ಪಲಿಲ್ಲ. ನಾಳೆ ನೀವು ಡಿಸ್ಚಾರ್ಜ್ ಮಾಡಿ ಬಿಡಿ, ಮೂವತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ ಬ್ಯಾಂಕ್ಗೆ, ನನ್ನ ಕಾರ್ಯಕ್ರಮ ಅದು, ಆ ಕನ್ನಡದ ಕಾರ್ಯಕ್ರಮ ನಾನು ಹೋಗೋಕ್ಕೆಲ್ಲ ಕಿತ್ತು ಬಿಸಾಕಿ ಹೋಗ್ತೀನಿ ಅಂತ ಹೇಳಿದ್ದು ರಾಜಗೋಪಾಲು. ಅವ್ರ ಬಾಯಲ್ಲಿ ಕೇಳಿ ಆಮೇಲೆ, ಯಾಕಂದ್ರೆ ಅವರು ಹೇಳಿದ್ರೆ ಒಳ್ಳೇದು, ನಾನು ಹೇಳಿದ ಸತ್ಯ ಅಂತ ನಿಮ್ಗೆ ಗೊತ್ತಾಗುತ್ತೆ. ಕಿತ್ತು ಬಿಸಾಕಿ ಹೋಗ್ತೀನಿ, ಈ ಥರ ಹೇಳೋಕ್ಕೆ ಸಾಧ್ಯ ಇದೆಯಾ? ಒಬ್ಬ ಇವರಿಗೆ ಎರಡು ಇಂಜೆಕ್ಷನ್ನು ಕ ಇನ್ನೂ ಕೊಡಬೇಕಾಗಿದೆ, ನಾನೇನು ಸಿಕ್ಕಾಕೊಂಡಿರೋದು, ಬೇರೆಯವ್ರಿಗೆ ಕೊಡ್ರಿ. ಅಲ್ಲ, ನಿಮ್ಗೆ ಹಾರ್ಟು ಪ್ರಾಬ್ಲಮ್, ಇನ್ನೂ ಸ್ವಲ್ಪ ಚೆಕಪ್ಪು, ಇನ್ನೊಂದು ಸ್ಕ್ಯಾನ್ ರೀ, ನನ್ನ ಹೃದಯ ಇರೋದೇ ಫಂಕ್ಷನ್ನಲ್ಲಿ, ನೀವು ಇಲ್ಲಿ ಇಟ್ಕೊಂಡು ಏನ್ರಿ ಮಾಡ್ತೀರಾ? ಇದು ಹೌದು ಅಲ್ವಾ ಅಂತ ರಾಜಗೋಪಾಲಿಂದ ನೀವು ಸತ್ಯ ಕಂಡ್ಕೊಳ್ಳಿ. ಸೊ ಇಂಥ ರಾಜಗೋಪಾಲ್ ಅವರು ನಿಜವಾಗ್ಲೂ ಅವರೊಂದು ಕಮ್ಮಟಗಳಿಗೆ, ಆರು ದಿನದ ಕಮ್ಮಟ, ಎಷ್ಟೋ ಕಮ್ಮಟಗಳು ನಾನು ಹೋಗಿದ್ದೀನಿ, ನಾ ನಿಮ್ಮೆಲ್ಲರ ಜೊತೆ ನಾನು ಭಾಗವಹಿಸಿದ್ದೀನಿ. ಕಮ್ಮಟಗಳಿಗೆ ಹೋದಾಗ ಯಾವಾಗಲೂ ಲುಂಗಿಯನ್ನೇ ಧರಿಸೋರು, ಜ್ಞಾಪಕ ಇದೆಯಾ? ಅವ್ರಿಗೊಂದು ಎಲ್ಲೋ ಯಾವುದೋ ಒಂದು ಇದರಲ್ಲಿ ಒಂದು ಬಿರುದು ಸಿಕ್ತವ್ರಿಗೆ, ಅಹೋರಾತ್ರಿ ಲುಂಗಿ ದಾರಿ ಮಹಾಸ್ವಾಮಿ ಅಂತ ಅವ್ರಿಗೇನೆ. ಅದು ಒಂಥರ ನೀಲಿ ಬಣ್ಣದ ಚೌಕಲಿ ಲುಂಗಿ ಅದು. ಅದು ಅದು ಎಂಥ ಲುಂಗಿಯಪ್ಪ ಅಂದ್ರೆ ದೇವ್ರಂಥ ಲುಂಗಿ ಅದು. ಅದು ಈ ಸೋಲಾಪುರದ ಬೆಡ್ಶೀಟ್ ಇದೆಯಲ್ಲ, ಅದ್ರ ಥಿಕ್ನೆಸ್ಸು ಅವ್ರ ಲುಂಗಿ ಥಿಕ್ನೆಸ್ ಎರಡು ಒಂದೇ ಇತ್ತು.
ಈ ಬುಕ್ಸನ್ನು ಹೇರ್ಕೊಂಡು ಹೋಗ್ತಾ ಇದ್ವಿ. ಪಾಪ ಜಯರಾಮ ಮತ್ತು ಅವ್ರನ್ನೆಲ್ಲ ಪ್ರೀತಿಯಿಂದ ಸ್ಮರಿಸ್ತಾ ಇದ್ದೀನಿ. ಬಸ್ ಮೇಲೆ ಹಮಾಲಿಗಳ ಥರ ಹತ್ತಿ ಎರಡು ಟ್ರಂಕು ಸರ್, ಸುಮಾರು ಪ್ರತಿಯೊಬ್ಬರ ಹತ್ರ ಒಂದೊಂದು ಡಿಕ್ಷನರಿ ಇರ್ತಾ ಇತ್ತು. ಎರಡು ಟ್ರಂಕ್ನ ಹೆಂಗೆ ಒಬ್ಬ ತಳ್ಳೋದು, ಒಬ್ಬ ಎಳ್ಕೊಳ್ಳೋದು ಸಾಗಿಸ್ತಾ ಇದ್ರು. ಕೆಲವು ಸಲ ಟ್ರಂಕಲ್ಲಿ ಹಿಡಿಸ್ಲಿಲ್ಲ ಅಂದರೆ ಲಾಸ್ಟ್ ಡೇ ಇವರು ಲುಂಗಿಯಲ್ಲಿ ದೇಹದಲ್ಲಿ ಕಟ್ಕೊಂಡು ಹೋಗ್ತಾ ಇದ್ರು ಡಿಕ್ಷನರಿಗಳು. ಆ ಡಿಕ್ಷನರಿನ ತಡೆಯುವಂಥ ಲುಂಗಿ ಅದು. ಸೊ ಅಂತಹ ಲುಂಗಿನ ಫಸ್ಟ್ ಡೇ ಇವರು ಪ್ಯಾಂಟ್ ಹಾಕ್ಕೊಂಡು ಬರ್ತಾ ಇದ್ರು ಅಲ್ಲಿಗೆ. ಆಮೇಲೆ ಇಳಿದ್ರು, ಕಾರಿಗೆ ಕೆಲಸಕ್ಕೆ ಇಳಿದ್ರು ಅಂದರೆ ಕಡೆಯ ದಿನದವರೆಗೂ ಲುಂಗಿಯಲ್ಲೇ ಇರ್ತಾ ಇದ್ರು. ಆದ್ದರಿಂದ ಅವರಿಗೆ ಅಹೋರಾತ್ರಿ ಲುಂಗಿದಾರಿ ಮಹಾಸ್ವಾಮಿ ಅಂತ ಕೊಟ್ಟಿದ್ರು. ಅದನ್ನು ಅವರು ಸ್ವೀಕರಿಸಿದ್ದಾರೆ, ಒಪ್ಪಿದ್ದಾರೆ ಕೂಡ. ಆಯ್ತಾ, ನೋಡಿಬೋದು ಚಪ್ಪಾಳೆ ಅಲ್ವಾ. ಇದನ್ನ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಇವರು ಲುಂಗಿ ಬಗ್ಗೆ ಎರಡನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಎರಡನೇ ಅಧ್ಯಾಯ ಇಪ್ಪತ್ತ್ಮೂರನೇ ಶ್ಲೋಕದಲ್ಲಿ ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ. ಈ ಲುಂಗಿ ಅಂತಕ್ಕಂಥದ್ದನ್ನು ನೀರಿಗೆ ಹಾಕಿದ್ರೆ ನೆನೆಯಲ್ಲ, ಬೆಂಕಿಗೆ ಹಾಕಿದ್ರೆ ಸುಡಲ್ಲ, ಗಾಳಿಗೆ ಹಾಕಿದ್ರೆ ಒಣಗಲ್ಲ ಅಂತ ದೇವರಂತ ಲುಂಗಿ. ಅಂದರೆ ಬಟ್ಟೆಗಳ ಬಗ್ಗೆ ಕಾನ್ಷಿಯಸ್ಸೇ ಇಲ್ಲ ಸರ್. ನಾನು ನೋಡಿದ್ದೀನಲ್ಲ, ಕರೆಕ್ಟ್ ಕರೆಕ್ಟ್ ಆದ್ರೆ ನೀವು ಇಂಥ ಶರ್ಟ್ ಹಾಕೊಂಡು ಹೋಗ್ಬೇಕು, ಇಂಥ ಪ್ಯಾಂಟ್ ಇಲ್ಲವೇ ಇಲ್ಲ, ಅರಿವೇ ಇಲ್ಲ. ಎಷ್ಟೋ ಸಲ ಲುಂಗಿ ಉಟ್ಕೊಂಡು ನೆಟ್ ಬನೀನ್ ಹಾಕ್ಕೊಂಡು ಡಿಸ್ಕಷನ್ಗೆ ಬಂದ್ಬಿಡೋರು ಅಲ್ಲಿ. ಬಲವಂತಕ್ಕೆ ನಾವು ಇಲ್ಲಿ ಹೆಣ್ಮಕ್ಳೆಲ್ಲ ಇದ್ದಾರೆ, ಒಂದು ಶರ್ಟ್ ಹಾಕೊಂಬನ್ನಿ ಅಂತ ನಾವು ಕಳಿಸ್ಬೇಕಾಗಿತ್ತು. ಆದ್ರೆ ಇಲ್ಲವೇ ಇಲ್ಲ. ಅವರು ಕನ್ನಡದ ಕೆಲಸಕ್ಕೆ ಇಳಿದ್ರೆ ರಾಜಗೋಪಾಲ್ ಅವರು, ಅವರಿಗೆ ಮೈ ಮೇಲೆ ಅರಿವೇ ಇರ್ತಾ ಇರಲಿಲ್ಲ, ಮೈ ಮೇಲೆ ಅರಿವೇ ಇರ್ತಾ ಇರಲಿಲ್ಲ. ಇಷ್ಟು ತನ್ಮಯತೆ, ಇಷ್ಟು ಕನ್ನಡದ ಬಗ್ಗೆ ಪ್ರೇಮ. ಆ ನಾಟಕ ನೋಡಿದ್ವಲ್ಲ, ಅದು ಏನು ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ನೋಡಿ. ಯಾರು ಮಾಡಲಿ ಬಿಡಲಿ, ನವಮಾನ ಅಂತ ಶುರು ಮಾಡಿದ್ರಲ್ಲ, ನಿಜ ಅದು. ಇಂಚಿಂಚಲ್ಲೂ ಕೂಡ ಕನ್ನಡನ ಮೆರೆದವರು. ನಾನು ಬ್ಯಾಂಕಿಂಗ್ ಪ್ರಪಂಚ ಅನ್ನೋದು ಅದಕ್ಕೆ ಲೇಖನಗಳು ಬರ್ಸೋದು ಎಷ್ಟು ಕಷ್ಟ ಇದೆ ಗೊತ್ತಾ? ನಾವು ಪ್ರಬಂಧ ಬರ್ಕೊಂಡು ಹೋಗಬೇಕು, ಓದ್ತಾ ಇದ್ವಿ ಕಮ್ಮಟದಲ್ಲಿ. ಓಕೆ, ಓದಿದ ಮೇಲೆ ಅಲ್ಲೆಲ್ಲರೂ ಕೂಡ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾರೆ, ಅದನ್ನೆಲ್ಲ ನಾವು ಬರ್ಕೊಂಡು ಅದನ್ನು ಪರಿಷ್ಕಾರ ಮಾಡಬೇಕು. ಪರಿಷ್ಕಾರ ಮಾಡಿ ನಾವು ಸಮಿತಿಗೆ ಕಳಿಸ್ಕೊಡ್ಬೇಕು. ಅದು ನೆಕ್ಸ್ಟು ಬ್ಯಾಂಕಿಂಗ್ ಪ್ರಪಂಚದಲ್ಲಿ ಬರುತ್ತೆ. ಅದು ಪರಿಷ್ಕಾರ ಮಾಡಿ ಕಳಿಸೋದು ಲೇಟ್ ಆಗ್ಬಿಡೋದು. ಆಗ ಇವರು ಫೋನ್ಗಳು ಮಾಡಿ ಬೈದು ಮಾಡಿ ತರಿಸ್ಕೊಂಡು ಮೈಸೂರಿಗೆ ಕಳಿಸಿ ಎಚ್ ಎಸ್ ಕೆ ಕೈಲಿ ಓಕೆ ಮಾಡಿಸ್ಕೊಂಡು ಹೀಗೆ ಅದನ್ನು ಫಾಲೋ ಅಪ್ ಮಾಡಿದ್ದು. ಮತ್ತು ಉತ್ತರ ಕರ್ನಾಟಕ ಮಂಗಳೂರು ಕಡೆ ಜಿ ಎನ್ ನರಸಿಂಹಮೂರ್ತಿಯವರು ಮತ್ತು ಕೆಲವರು ಜೊತೆ ನಾನು ಡಿಸ್ಕಸ್ ಮಾಡಿದ್ದೀನಿ ಇದನ್ನು. ಅಲ್ಲಿ ಬ್ಯಾಂಕಿಂಗ್ ಪ್ರಪಂಚವನ್ನು ರೆಗ್ಯುಲರ್ ತರಿಸ್ಕೊಳ್ತಾಯಿದ್ರು ಅವರು. ಅವ್ರು ಚಂದಾದಾರರಾಗಿದ್ದರು. ಬರೋದು ಲೇಟ್ ಆದರೆ ಅವ್ರು ಫೋನ್ ಮಾಡ್ತಾಯಿದ್ರು, ಯಾಕೆ ಸರ್ ಇವತ್ತು ಬಂದೇ ಇಲ್ಲ ಅಂತ. ಅಂದರೆ ಅಷ್ಟು ಪಾಪ್ಯುಲಾರಿಟಿ ಇತ್ತು.
ಅಷ್ಟು ಪದಗಳನ್ನು ಟಂಕಿಸಿದ್ದಾರೆ ಅವರು. ಸೊ ಅಂತಹವರಿಗೆ ಇವತ್ತು ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ ಇದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಒಂದೇ ಒಂದು ನನ್ನ ಅನುಭವವನ್ನು ಹೇಳ್ಬಿಡ್ತೀನಿ. ಕೋಲಾರದಲ್ಲೂ ಆಯಿತು ಸನ್ಮಾನ, ನಂದು ಕೋಲಾರನೇ ಮಾಲೂರು. ಅಲ್ಲಿ ಉಳ್ಕೊಳ್ಳೋಕೆ ಎಲ್ಲ ಕಡೆನೂ ಒಳ್ಳೆ ಇದು ಸಿಗ್ತಾ ಇರಲಿಲ್ಲ. ಈ ಕಾಲದ ಹುಡುಗರಾದರೆ ಒಂದೇ ಒಂದು ಕಮಟಕ್ಕೂ ಬರ್ತಾ ಇರಲಿಲ್ಲ. ಒಂದೇ ಒಂದು ಕಮಟಕ್ಕೆ ಸ್ಕೂಲ್ ಬೆಂಚ್ಗಳನ್ನ ಎರಡೆರಡು ಸೇರಿಸಿ, ಪ್ರೈಮರಿ ಸ್ಕೂಲು ಬೆಂಚ್ಗಳನ್ನ ಸೇರಿಸಿ, ಇದ್ರ ಮೇಲೆ ನೀವು ಮಲ್ಕ, ಅದ್ರ ಮೇಲೆ ಏನು ರೀ ತಲೆ ಕೆಳಗಡೆಗೆ ಇಟ್ಕೋ, ಅಲ್ಲಿ ಫುಡ್ ಟ್ರಕ್ ಇದೆಯಲ್ಲ ಇಟ್ಕೋ, ಈ ಥರ ಮಲಗಿದ್ದೀವಿ. ಸಿರ್ಸಿ ಸಮ್ಮೇಳನ, ಗೋಖಲೆ ಇದ್ದಾರೆ, ನಾನು ಹೇಳಲೇಬೇಕು. ಸಿರ್ಸಿ ಸಮ್ಮೇಳನದಲ್ಲಿ ಇಬ್ಬರು ಲೇಡೀಸು, ಹದಿನಾರು ಜನನ ಹದಿನೆಂಟು ಜನನ ಗಂಡು ಗಂಡಸರು. ಅಲ್ಲಿ ಜಾಗವೇ ಇಲ್ಲ. ಇಲ್ಲಿ ಮ ರಾತ್ರಿ ಉಳ್ಕೊಳ್ಳೋಕೆ ಐದು ದಿನ ಇರಬೇಕಲ್ಲ, ಆರು ದಿನ ಇರಬೇಕು ಒಟ್ಟು. ಆ ಇಬ್ಬರು ಮಹಿಳೆಯರು ಏನೋ ಇದು ಅರ್ಚಕರ ಮನೆಯಲ್ಲಿ ಅವಕಾಶ ಮಾಡಿಕೊಟ್ಬಿಟ್ಟು, ಅರ್ಚಕರ ಮನೆಯಲ್ಲಿ ಅವರು ಸೇಫ್ ಆಗಿಬಿಟ್ರು. ಇನ್ನು ಉಳಿದವರು ದೇವಸ್ಥಾನದಲ್ಲಿ, ಮಾರಿಕಾಂಬ ದೇವಸ್ಥಾನದ ದೊಡ್ಡ ಪ್ರಾಕಾರ ಇದೆ, ಆ ಪ್ರಾಕಾರದಲ್ಲಿ ಎಲ್ಲೆಲ್ಲ ಅಂದರೆ ಅಲ್ಲಿ ಬಿದ್ದುಕೊಳ್ರಿ, ಬೆಳಗ್ಗೆ ಎದ್ರೆ ಆಯಿತು, ನಲ್ಲಿಲಿ ಸ್ನಾನ ಮಾಡಿ ನಡೆದಿದ್ದು. ಇದು ಅಂದರೆ ಎಷ್ಟು ಕಷ್ಟಪಟ್ಟು ಈ ಕಮಟಗಳು ನಡೆದಿದೆ ಅಂತ. ನಾವು ರಾತ್ರಿ ಮಲಗಿದ್ದೀವಿ. ನಾ ಬಹುಶಃ ಗೋಖಲೆನೂ ಇದ್ರು ಅನ್ಸುತ್ತೆ ಪಕ್ಕದಲ್ಲಿ. ಆ ಮಾರಿಕಾಂಬ, ಸಿರ್ಸಿ ಮಾರಿಕಾಂಬ ದೊಡ್ಡ ಜಗಲಿಗಳೆರಡಿವೆ. ಜಗಲಿ ಮೇಲೆ ಮಲಗಿದ್ರೆ ಹನ್ನೊಂದು ಗಂಟೆಯಲ್ಲಿ ಯಾರೋ ಕೋಲು ಹಿಡಿದು ಹೊಡೆದು ಎಬ್ಬಿಸ್ತಾ ಇದ್ದಾರೆ, ಯಾರು ಅಂತ. ಏಯ್ ಹೇಳ್ರಿ ಮೇಲೆ ನಮ್ಮ ಜಾಗ ಅಂದರು ಭಿಕ್ಷುಕರು. ಹೇಳಿ ಅಲ್ಲಿ ಆಹಾಗ ಇವರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಇರಲಿ ಅಡ್ಜಸ್ಟ್ ಮಾಡ್ಕೊಂಡೋಗಿ, ನೀವು ಆ ಕಡೆ ಮಲ್ಕೊಳ್ಳಿ, ನೀವು ಈ ಕಡೆ ಮಲ್ಕೊಳ್ಳಿ ಅಂತ. ಭಿಕ್ಷುಕರನ್ನ ಒಂದು ಸೈಡು, ನಮ್ಮನ್ನೆಲ್ಲ ಒಂದು ಸೈಡು ಮಲಗಿಸಿದ್ದು ರಾಜಗೋಪಾಲು. ಹೊಡಿಬೇಕಲ್ಲ ಚಪ್ಪಾಳೆ ಇದಕ್ಕೆ. ಎಂಥ ಕಷ್ಟಕ್ಕೂ ನೀವು ಸಿದ್ಧವಾಗಿರಬೇಕು. ನರಸಿಂಹಮೂರ್ತಿ ಒಂದು ಮಾತು ಹೇಳ್ತೀನಿ, ಈ ಅನುಭವ ನೀವು ಮುಂದೆ ಸಹಾಯಕ್ಕೆ ಬರುತ್ತೆ ಅಂದರು. ಆದರೆ ಸುಳ್ಳು ಹೇಳಬಾರ್ದು. ಮಡಿಕೇರಿ ಸಾಹಿತ್ಯ ಸಮ್ಮೇಳನದಲ್ಲಂತೂ luxury rooms sir, A C rooms, ನಾವಂತ ಬೆಡ್ ಮೇಲೆ ಮಲಗೇ ಇಲ್ಲ. ಅದನ್ನು ರಾಜಗೋಪಾಲ್ ಕೊಡಿಸಿದ್ದಾರೆ, ಅದಕ್ಕೂ ಚಪ್ಪಾಳೆ ಬೇಕು. ಎಲ್ಲರೂ ಒಬ್ಬರು ಎರಡೆರಡು ರೂಮ್ಗೆ ಒಬ್ಬೊಬ್ಬರು ಲಕ್ಸುರಿ ರೂಮ್. ಮಡಿಕೇರಿಯಲ್ಲಿ ಏನು ರೂಮ್ಸು ಸರ್ ಅದು, ನಾನು ನೋಡೇ ಇಲ್ಲ. ಅಂತಹ ಕಡೆ ಕೂಡ ಒಳ್ಳೆ ರೂಮ್ಸನ್ನು ಕೊಡಿಸಿದ್ದಾರೆ. ನಾವು ಪಾಠದಲ್ಲಿ ಇನ್ವಾಲ್ವ್ ಆಗಿಬಿಟ್ರೆ ನಮಗೆ ಗೊತ್ತಾಗ್ತಾನೆ ಇರಲಿಲ್ಲ. ಸೊ ಅಂತಹ ಕಮ್ಮಟಗಳನ್ನ, ಆ ಕಮ್ಮಟಗಳೆಲ್ಲ ನಡೆದಿದ್ದರಿಂದಾನೇ ನಮಗೆ ಇವತ್ತು ಒಂದು ಬ್ಯಾಂಕಿಂಗ್ ಡಿಕ್ಷನರಿ ಅಂತ ಬಂದಿರತಕ್ಕಂಥದ್ದು. ಇವತ್ತು ಒಂದು ಯೂನಿಫಾರ್ಮಿಟಿ ಇದೆ. ಆದ್ದರಿಂದ ಅಂತಹ ಚಳುವಳಿಯನ್ನೇ ಪ್ರಾರಂಭ ಮಾಡಿದ್ರೆ ನನ್ನ ಆತ್ಮೀಯರು. ಮತ್ತು ನಿನ್ನೆ ನಿನ್ನೆಲ್ಲ ಮೊನ್ನೆ ಐದು ದಿನಗಳ ಕಾಲ I C ಯುಲಿ ಮೂಗು ಮುಖಕ್ಕೆ ಅದೇನೋ ಹಾಕ್ಬಿಡ್ತಾರೆ, ಅದನ್ನು ಹಾಕ್ಸ್ಕೊಂಡು ಮಲಗಿದ್ದವರು ಇವತ್ತು ಎಷ್ಟು ಗೆಲುವಾಗಿದ್ದಾರೆ ಅಂದರೆ ಒಂದು ಬ್ಯಾಂಕಿಂಗ್ ಲೇಖನ ಕೊಟ್ಟರೆ ಅನುವಾದ ಮಾಡಿಟ್ಟು ಹೋಗ್ತಾರೆ, ಅಷ್ಟು ಗೆಲುವಾಗಿದ್ದಾರೆ. ಪೂರ್ತಿ ಹೃದಯ ಇಲ್ಲೇ ಇದೆ. ಇದು ಕನ್ನಡದ ಬಗ್ಗೆ ಇರ್ತಕ್ಕಂಥ ತಾಕತ್ತು, ಕನ್ನಡದ ಬಗ್ಗೆ ಇರ್ತಕ್ಕಂಥ ಪ್ರೀತಿ ಅವ್ರದ್ದು. ಅದೊಂದೇನೆ ಅವರ ಆರೋಗ್ಯವನ್ನು ಸುಧಾರಿಸಿದ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ಎಮ್ ಎಸ್ ನಗೆ ಎಮ್ ಎಸ್ ಎನ್ ನಗೆಹಾರ ಅಂತ ನನಗೊಂದು ಎಪ್ಪ ಎಪ್ಪತ್ತೈದು ತುಂಬಿತು ಅಂತೇಳಿ ರವೀಂದ್ರ ಅವ್ರ ಕಲ್ಪನೆ ಇದು. ಅದೇನು ಆಕಸ್ಮಿಕ ಏನಲ್ಲ, ಆಶ್ಚರ್ಯ ಏನಲ್ಲ, ಅಪರೂಪ ಏನಲ್ಲ. ಎಪ್ಪತ್ತ ನಾಲ್ಕು ತುಂಬಿ ಬೆಳಿಗ್ಗೆ ಬದುಕಿದ್ದು ಎದ್ರೆ ಅವ್ರಿಗೆ ಎಪ್ಪತ್ತೈದು ತುಂಬುತ್ತೆ. ಆದರೆ ಇದನ್ನಿಷ್ಟು ಸಂಭ್ರಮಿಸಿದ್ರು ಅವರು. ಅದೇ ಟೈಮ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಒಂದು ಬಂತು. ಎರಡೂ ಸೇರಿ ನೀವು ಒಂದು ಲೇಖನ ಬರಿಬೇಕು, ಎಮ್ ಎಸ್ ಎನ್ ನಗೆಹಾರ ಅರ್ಪಿಸ್ತೀವಿ, ಅದಕ್ಕೆ ಫ ಅವ್ರು ಟೈಮ್ ಕೊಡ್ತಾರೆ ಫಾರ್ಟಿ ಏಯ್ಟ್ ಅವರ್ಸ್ ಅಂತ. ಆ ಟೂ ಡೇಸಲ್ಲಿ ಸುಮಾರು ಮೂವತ್ತು ಮೂವತ್ತು ಮೂವತ್ತೈದು ಜನ ಲೇಖನಗಳು ಬರೆದರು. ಅದು ವಾಟ್ಸಪ್ಪಲ್ಲಿರೋದು ಡೇಟ್ ಚೇಂಜ್ ಆದರೆ ಮುಂದೆ ಹೊರಟೋಗುತ್ತೆ, ಮರ್ತೋಗ್ತೀವಿ. ಇವತ್ತು ಜಗನ್ನಾಥ್ ಅವರು ಅದ್ಭುತವಾದ ಒಂದು ಲೇಖನವನ್ನು ಬರೆದಿದ್ದಾರೆ ನಮ್ಮ ಇವ್ರ ಬಗ್ಗೆ, ರಾಜಗೋಪಾಲ್ ಬಗ್ಗೆ. ಇವತ್ತು ಟೇಬಲ್ ಮೇಲೆ ಇದೆ ಲೇಖನ, ಇವತ್ತು ವಿಜಯ ಕರ್ನಾಟಕದಲ್ಲಿ ಬಂದಿದೆ. ಬೆಳಿಗ್ಗೆನೇ ಓದಿ ಬಹಳ ಇಷ್ಟಪಟ್ಟೆ, ಬಹಳ ಒಳ್ಳೆಯ ಲೇಖನ, ದೊಡ್ಡ ಲೇಖನ ಕೂಡ ಹೌದು. ನಾಳೆ ಹೊಸ ವಿಜಯ ಕರ್ನಾಟಕ ಬಂದರೆ ಇದು ಸೈಡ್ಗೆ ಹೊರಟೋಗುತ್ತೆ. ಸೊ ನನ್ನ ಈ ಒಂದು ಸಂದರ್ಭದಲ್ಲಿ ಇವರು ನ ಮೂವತ್ತೈದು ಲೇಖನ ಬರೆಸ್ದಂಗೆ ಪತ್ರಿಕೆಗಳು, ಹನ್ನೊಂದು ಪತ್ರಿಕೆಗಳು ಕೂಡ ಅದ್ಭುತ ರೀತಿಯಲ್ಲಿ ಬರೆದು. ಒಂದು ಪತ್ರಿಕೆಯಲ್ಲಿ ಅಂತೂ ಅದು ವಿಶ್ವವಾಣಿ ಇರಬೇಕು, ಈ ನಮ್ಮ ರವೀಂದ್ರ ಅವರೇನೆ ಭಾಳ ದೊಡ್ಡ ಲೇಖನ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಅದು ವಿಶ್ವವಾಣಿಯಲ್ಲಿ ಬಂತು, ಉದಯ ಉದಯವಾಣಿಯಲ್ಲಿ ಬಂತು, ಕನ್ನಡಪ್ರಭ, ನಮಿತಾ ರಾವ್ ಅಂತ ಡಾಕ್ಟ್ರೇ ಅಂತ ನುಲಿತಾಳಲ್ಲ ಹುಡುಗಿಯೊಂದು, ಅವಳು ಕನ್ನಡಪ್ರಭದಲ್ಲಿ ಬರೆದ್ಲು. ಆಮೇಲೆ ಇವರು ಪ್ರೊಫೆಸರ್ ಕೃಷ್ಣೇಗೌಡ, ಡುಂಡಿರಾಜ್, ಇವೆಲ್ಲ ನಾಳೆ ಡೇಟ್ ಚೇಂಜ್ ಆದರೆ ಗಾಳಿಗೆ ಹೋಗ್ಬಿಡುತ್ತಲ್ಲ ಅಂತ ವಿಕ್ರಮ್ ಪ್ರಕಾಶನಿಗೆ ಕೇಳಿದೆ. ಸರ್ ಬುಕ್ ಮಾಡಿಬಿಡಿ ಸರ್, ನೀವು ಧೈರ್ಯ ಮಾಡಿ ಸರ್, ಬುಕ್ ಮಾಡಿ, ನಾನು ಬುಕ್ ಮಾಡಿಕೊಡ್ತೀನಿ ಸರ್ ಅಂದರು. ಹಾಗೇನೆ ಆ ಒಂದು ಪುಸ್ತಕ ರೂಪ ಯಾರ್ಯಾರು ನಗೆಹಾರ ನನಗೆ ಅರ್ಪಿಸಿದಾರೋ ಅದು ಶಾಶ್ವತವಾಗಿ ಇರಬೇಕು, ಲೈಬ್ರರಿಯಲ್ಲಿ ಕಪಾಟಲ್ಲಿ ಎಲ್ಲರಿಗೂ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ರವೀಂದ್ರ ಅವರ ಕಲ್ಪನೆಯನ್ನು ನಾನು ಒಂದು ಕಾರ್ಯರೂಪಕ್ಕೆ ತಂದು ವಿಕ್ರಮಕ್ಕೆ ಒಪ್ಪಿಸ್ದೆ. ಅವರು ಪುಸ್ತಕ ಮಾಡಿದ್ದಾರೆ, ನೂರಿಪ್ಪತ್ತು ಪುಟಗಳ ಪುಸ್ತಕ, ಕಲರ್ ಪೇಜಸ್ ಪೇಜಸ್ ಕೂಡ ಅದರಲ್ಲಿದೆ. ನೂರೈವತ್ತು ರೂಪಾಯಿ ಅವರು ಇಟ್ಟಿದ್ದಾರೆ. ಇವತ್ತು ನಿಮಗೆ ನೂರು ರೂಪಾಯಿಗೆ ಸಿಗುತ್ತೆ. ಅದರಲ್ಲಿ ಯಾರು ಲೇಖನ ಬರೆದಿದ್ದಾರೋ ಅವ್ರ ಗೌರವ ಪ್ರತಿ ಕೂಡ ಲಿಸ್ಟ್ ಇದೆ, ಲಿಸ್ಟ್ ಪ್ರಕಾರ ತೊಗೋಬೋದು. ದಯವಿಟ್ಟು ಎಲ್ಲರೂ ನೂರು ರೂಪಾಯಿ ಕೊಟ್ಟು ಒಂದು ಪುಸ್ತಕ ತೊಗೊಂಡೋಗಿ ವಿಕ್ರಮ್ ಪ್ರಕಾಶನದವ್ರು ಮಾಡಿರೋ ಧೈರ್ಯಕ್ಕೆ ನೀವು ಆ ಸಾಹಸಕ್ಕೆ ಮೆಚ್ಚಬೇಕು. ಅವ್ರಿಗೆ ಏನಿದೆ ಪ್ರಕಾಶ ಪ್ರಕಾಶನ ಮಾಡಬೇಕಿದನ್ನು ಅಂತ ಹೇಳ್ಬಿಟ್ಟು. ಸೇ ಇದು ಸೇಲಬಲ್ ಕಮಾಡಿಟಿ ಆಗೋದಿಲ್ಲ. ಫ್ರೆಂಡ್ ಸರ್ಕಲಲ್ಲಂತೂ ಚೆನ್ನಾಗಿ ಹೋಗುತ್ತೆ, ಮತ್ತು ಲೇಖನಗಳಂತೂ ಅದ್ಭುತವಾಗಿದೆ. ಪೇಪರಲ್ಲಿ ಬಂದಿರೋದು ಅಷ್ಟೇ, ನೀವು ಬರೆದಿರೋದು ಅಷ್ಟೇ. ಆದ್ದರಿಂದ ನಿಮ್ಮ ಒಂದು ಗೌರವ ಪ್ರತಿ ತೊಗೊಂಡ್ರು ಕೂಡ ಜೊತೆಗೆ ಇನ್ನೊಂದು ಪ್ರತಿ ತೊಗೊಂಡು ನೂರು ರೂಪಾಯಿ ಕೊಟ್ಟು ತೊಗೊಂಡ್ರೆ ವಿಕ್ರಮಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ನಾನು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಸೋಲಾಪುರದ್ದು ಒಂದು ಹೇಳಲೇಬೇಕು. ಎಲ್ಲರೂ ಸೋಲಾಪುರ ಸೋಲಾಪುರ ಕನ್ನಡ ಮಹಾರಾಷ್ಟ್ರ ಅಂತೆಲ್ಲನೂ ಎಲ್ಲರೂ ಹೇಳ್ತಾಯಿದ್ರು. ಅಲ್ಲಿ ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಮರ ಮರಾಠ ರೀಜನ್ನಲ್ಲಿ ನಾವು ಮಾಡಿದ್ವಿ. ಆವತ್ತಿನ ಕವಿಗೋಷ್ಠಿನೋ ಅಥವಾ ಯಾವುದೋ ಒಂದು ಇಷ್ಟೆತ್ತರದ ವೇದಿಕೆ ಸರ್, ಅದು ಪಾರ್ಕಲ್ಲ, ಏನು ಎತ್ತರ ಅದು, ನನಗಿಂತ ಎತ್ತರ ಅದು ವೇದಿಕೆ ಅಲ್ಲಿ ಅರೇಂಜ್ ಆಗಿತ್ತದು. ಆ ವೇದಿಕೆ ನೋಡಿ ಥ್ರಿಲ್ ಆಗಿಬಿಟ್ಟೆ ನಾನು ನಿಜವಾಗ್ಲೂ. ಅಂತಹ ವೇದಿಕೆಯಲ್ಲಿ ಇನಾಗ್ರೇಷನ್ಗೆ ರವಿ ಮೇಲೆ ಅವರಿಬ್ಬರು ಸೇರಿ ಏನು ಮಾಡಿದ್ದಾರೆ ಅಂದರೆ ಅಲ್ಲಿನ ಮೇಯರ್ನ ಕರೆದಿದ್ದಾರೆ, ಮರಾಠಿ ಮೇಯರ್. ಆ ಮರಾಠಿ ಮೇಯರ್ಗೆ ಕನ್ನಡ ಬರುತ್ತೆ, ಇವರು ಕನ್ನಡದಲ್ಲಿ ಮಾತಾಡ್ತಾ ಅವ್ನು ಕನ್ನಡದಲ್ಲಿ ಮಾತಾಡ್ಬಿಟ್ಟಿದ್ದಾನೆ, ಅವ್ನಿಗೆ ಗ್ರಾಚಾರ ಅದು. ಆಯಿತು ಬರ್ತೀನಿ ಉದ್ಘಾಟನೆ ಮಾಡಿಕೊಡ್ತೀನಿ ಬಂದರು ಇಲ್ಲಿಗೆ. ಬಂದ್ಮೇಲೆ ರಾಜಗೋಪಾಲನ ಹಿಡ್ಕೊಂಡ್ರು. ಇಲ್ಲಿರೋರೆಲ್ಲ ಕವಿಗಳು, ಕನ್ನಡದ ಕವಿಗಳು ಮತ್ತು ಸೇರಿರೋರು ಕನ್ನಡ ಅಭಿಮಾನಿಗಳೇ. ಆಯಿತಾ, ನೀವು ದಯವಿಟ್ಟು ಕನ್ನಡದಲ್ಲೇ ಭಾಷಣ ಮಾಡಿ ಉದ್ಘಾಟನೆ ಮಾಡಿ ಅಂತ ಅವ್ರನ್ನ ಹುಬ್ಸಿ ಕನ್ನಡದಲ್ಲಿ ಮರಾಠಿ ಮೇಯರ್ ಕೈಲಿ ಭಾಷಣ ಮಾಡಿಸಿದ್ದು ರಾಜಗೋಪಾಲ್ ಅನ್ನೋದು ಒಂದು ದಾಖಲೆ. ಇವತ್ತೇನಾದರೂ ಕನ್ನಡದಲ್ಲಿ ನಮಸ್ಕಾರ ಅಂತ ಹೇಳಿದ್ದಿದ್ರೆ ಕಲ್ಲುಗಳು ಬಂದು ಬಿದ್ದುಬಿಡೋದು ಅವನು. ಇವತ್ತು ತಲೆ ಒಡೆದೋಗೋದು ಎಲ್ರಿಗೂ. ಸೊ ಅಂತಹ ಸಾಹಸಗಳನ್ನು ಮಾಡಿದ್ದಾರೆ. ಅದು ಕವಿಗೋಷ್ಠಿ ತುಂಬಾ ಚೆನ್ನಾಗಿತ್ತು. ಅದು ಶೃಂಗೇರಿ ಇದು ಇವ್ರ ಜೊತೆಯಲ್ಲಿ ಹಂಚ್ಕೊಂಡಿದ್ದು ನಾನು. ಎಚ್ ಎಸ್ ಕೆ ಅವ್ರ ಜೊತೆಯಲ್ಲಿ ರೂಮ್ಮೇಟ್ ಮಾಡಿಟ್ಟಿದ್ರು. ಅವತ್ತು ಗ್ರಹಣ ಬೇರೆ, ರಾತ್ರಿ ಒಂಬತ್ತು ಕ ಒಂಬತ್ತು ಗಂಟೆಗೆ ಬಿತ್ತು. ತುಂಗಾ ನದಿಯಲ್ಲಿ ಬನ್ನಿ ಸ್ನಾನ ಮಾಡಿ, ಗ್ರಹಣ ಬಿಟ್ಟ ಮೇಲೆ ಮಾಡಬೇಕಲ್ಲ, ತುಂಗಾ ನದಿಯಲ್ಲಿ ಈಜೋದು ಹೇಗೆ ಅಂತ ಕಲಿಸ್ಕೊಟ್ಟಿದ್ದೆ ಪ್ರೊಫೆಸರ್ ಎಚ್ ಎಸ್ ಕೆ ಅವ್ರು ನನಗೆ. ಕಡಿಮೆ ನೀರು ನೋಡು, ಆಳದಲ್ಲಿ ಬೀಳು, ಕಾಲು ಹೊಡಿ, ಹೊಡ್ಕೊಂಡೋದ್ರೆ ಯಾರಾದರೂ ಎಳೆದಾಕ್ತಾರೆ, ಯೋಚನೆ ಮಾಡು. ಇದನ್ನು ಎಚ್ ಎಸ್ ಕೆ ನೂರು ಅಂತ ಒಂದು ಲೇಖನ ಸುಧಾಗ್ ಬರೆದೆ ನಾನು, ಅದರಲ್ಲಿದೆ ಈ ವಿಷಯ, ಅದರಲ್ಲಿದೆ ಈ ವಿಷಯ. ಸೊ ಹೀಗೆ ಇದೆಲ್ಲ ನನಗೆ ಮೊದಲ ನೆನಪಾಗ್ತಾ ಇದೆ. ಆಮೇಲೆ ನಮ್ಮ ಮೇ ಪ್ರಧಾನ ಗುರುದತ್ತರ ಬಗ್ಗೆ ಹೇಳಲೇಬೇಕು. ನಾನು ಎಮ್ ಎ ತರಗತಿಗಳನ್ನು ತಗೊಂಡಾಗ ನನಗೆ ಮಾನಸ ಗಂಗೋತ್ರಿಯಲ್ಲಿ ಪೂಜ್ಯ ಮಾಸ್ತರಾಗಿ ಪಾಠ ಹೇಳಿಕೊಟ್ಟವರು ಪ್ರಧಾನ ಗುರುದತ್ತವರು, ನನ್ನ ಗುರುಗಳು. ಅದೆಷ್ಟು ಕಲಿತೆ ಅವರಿಂದ ಅಂದರೆ ಅವರ ನಿಜವಾಗ್ಲೂ ಬಾ ಸಂತೋಷ ಆಗುತ್ತೆ. ಆಮೇಲೆ ಕಮ್ಮಟಗಳಲ್ಲೂ ಕಲಿತೆ. ಆಗಲೇ ಒಂದು ಯಾವುದೋ ಒಂದು ನಾಟಕದಲ್ಲಿ ಒಂದು ವರ್ಡ್ ಬಂತು, ಓವರ್ ಡ್ರಾಫ್ಟ್ಗೆ ಏನಂತ ನೀವು ಬಳಸಬೇಕು ಅಂತ. ಆ ಶೇಡ್ಸು ಬೇರೆ ಬೇರೆ ಕೊಡಬೇಕು, ಇಲ್ಲ ಅಂದರೆ ಕ ಭಾಷೆ ಬೆಳೆಯೋದಿಲ್ಲ ಯಾವತ್ತೂ. ಲೋನ್ ಅಂತೀವಿ, ಅಡ್ವಾನ್ಸ್ ಅಂತೀವಿ, ಹೈಪಾತಿಕೇಶನ್ ಅಂತೀವಿ, ಓವರ್ ಡ್ರಾಫ್ಟ್ ಅಂತ ಎಲ್ಲ ಒಂದೇ. ಕಸ್ಟಮರ್ ದೃಷ್ಟಿಯಿಂದ ಎಲ್ಲವೂ ಸಾಲ್ವೇ. ಬಟ್ ಲೋನ್ ಅನ್ನೋಕ್ಕೆ ಸಾಲ ಅಂತ ಬೇರೆ ತೆಗೆದಿಟ್ರು, ಅಡ್ವಾನ್ಸ್ ಅನ್ನೋಕ್ಕೆ ಮುಂಗಡ ಅಂತ ಮಾಡಿಟ್ರು, ಆಮೇಲೆ ತೋ ಇದಕ್ಕೆ ಹೈಪಾತಿಕೇಶನ್ಗೆ ತೋರಾಧಾರ ಅಂತ ಮಾಡಿಟ್ರು, ಅದಕ್ಕೆ ಮೀರೆಳತ ಅಂತ ಮಾಡಿದ್ರು. ಓವರ್ ಡ್ರಾಫ್ಟ್ ಅದು ನಾಟಕದಲ್ಲಿ ಬಂತು. ಈ ಥರ ಟೆಂಪರೇಚರ್ ಬೇರೆ, ಹೀಟ್ ಬೇರೆ. ಹೀಟ್ಗೆ ಉಷ್ಣತೆ ಅಂತಲೇ ಬಳಸಬೇಕು ನೀವು, ಟೆಂಪರೇಚರ್ಗೆ ತಾಪ ತಾಪಮಾನ ಅಂತ ಬಳಸಬೇಕು.
ಈ ಒಂದು ಡಿಸಿಪ್ಲಿನ್ನ ನಿಮಗೆ ಸ್ಕ್ರಿಪ್ಟಲ್ಲಿ ತಂದಿದ್ದು ನಮ್ಮ ಈ ಕಮ್ಮಟಗಳ ಮುಖಾಂತರವಾಗಿ ಅದು ಡಿಕ್ಷನರಿ ರೂಪದಲ್ಲಿ ಕೂಡ ನಿಮಗೆ ನಿಮ್ಮ ಕೈಗೆ ಸಿಕ್ಕಿದೆ. ಈಗ ಬ್ಲಾಕ್ ಅಂತಕ್ಕಂಥ ಪದ ಎಚ್ ಎಸ್ ಕೆ ಅವರು ಹೇಳಿದ್ರು. ಬ್ಲಾಕ್ ಅನ್ನೋ ಪದ ಅಚ್ಚು ನಿಮಗೆ ನೆನಪಿರಬೇಕು. ನಿಮ್ಮ ಪುಸ್ತಕ ಫೋಟೋ ಏನೋ ಪ್ರಿಂಟ್ ಆಗ್ಬೇಕಾದ್ರೆ ಮೊಳೆಗಳಿದ್ದ ಕಾಲ ಅದು, ಮೊಳೆ ಎಲ್ಲ ಜೋಡಿಸ್ತಾ ಇದ್ವಲ್ಲ, ಬ್ಲಾಕ್ ಮಾಡಿಸ್ತಾ ಇದ್ವಿ. ಆ ಬ್ಲಾಕ್ ಮಾಡಿಸಿ ಕೊಡ್ತಾ ಇದ್ವಿ. ಅದು ಬ್ಲಾಕ್ ಅಂದರೆ ಅಚ್ಚು ಅಥವಾ ಪಡಿ ಅಚ್ಚು ಅಂತ ಮಾಡ್ತಾ ಇದ್ವಿ. ಆಮೇಲೆ ಅದೇ ಒಂದು ರೀತಿಯಲ್ಲಿ ಲಿಥೋ ಬಂತು. ಲಿಥೋ ಅಂದರೆ ಈ ಸಿನಿಮಾ ವಾಲ್ ಪೋಸ್ಟರ್ಸು ಈ ಕಡೆ ಒಂದು ಬಣ್ಣ ಈ ಕಡೆ ಒಂದು ಬಣ್ಣ ಮಾಡ್ತಾನೆ, ಮಿಕ್ಸ್ ಹಾಕ್ಕೊಂಡು ಬರುತ್ತೆ, ಎರಡೇ ಬಣ್ಣ ಇರುತ್ತೆ. ಹಳೆಯ ಸಿನಿಮಾ ವಾಲ್ ಪೋಸ್ಟರ್ಸ್ ಎಲ್ಲ ಎರಡೇ ಬಣ್ಣದ್ದೇ ಇರುತ್ತೆ ನೋಡಿ. ಅದಕ್ಕೆ ಕೊರೆ ಅದು ಅದು ಕ ಕಲ್ಲಿನ ಮೇಲೆ ಮಾಡ್ತಾಯಿದ್ರು, ಅದು ಕಲ್ಲಿನ ತರಹದ ಒಂದು ಕಬ್ಬಿಣದ ಶೀಟ್ ಮೇಲೆ ಮಾಡೋರು. ಅದಕ್ಕೆ ಕಲ್ಲಚ್ಚು ಅಂತ ಮಾಡಿದ್ರು. ಯಾಕೆಂದರೆ ಇಲ್ಲಿ ಅಚ್ಚು ಬಂದಮೇಲೆ ಕಲ್ಲು ಮಾಡಿದ್ರು. ಆಮೇಲೆ ಇನ್ನೊಂದು ಸ್ಟೆನ್ಸಿಲ್ ಅಂತ ನಾವು ಬಳಸ್ತಾ ಇದ್ವಿ. ಎಲ್ಲ ಬ್ಯಾಂಕ್ ನೀವೆಲ್ಲರೂ ಬಳಸಿದ್ದೀರಾ. ಅದು ಆ ಸ್ಟೆನ್ಸಿಲ್ಲಿನ ಇದಕ್ಕೆ ನಾನು ಮಾರು ಹೋಗಿದ್ದೆ ಅಲ್ಲ, ಅದು ನೀವು ಏನು ಹೊಡಿತೀರೋ ಅದು ಮಾತ್ರನೇ ಅದು ಮಾಯ ಆಗಿಬಿಡುತ್ತೆ ಅದು ಅಲ್ವಾ. ಆ ಜಾಗ ಎಲ್ಲ ಖಾಲಿ ಮಾಡ್ಕೊಂಡ್ಬಿಡುತ್ತೆ ಅಕ್ಷರಕ್ಕೆ. ಆಮೇಲೆ ಕ್ಲೀನಾಗಿ ಅದನ್ನು ರೋಲ್ ಮಾಡಿದ್ರೆ ನಿಮಗೆ ಆಚೆ ಕಡೆ ಸರ್ಕ್ಯುಲರ್ ಆಚೆ ಬರುತ್ತೆ. ಓ ಹೊಡಿತಾರೆ, ಸುತ್ತ ಎದ್ದು ಬಿಟ್ಟಿರುತ್ತೆ, ಆದರೂ ನಿಂತ್ಕೊಂಡಿರುತ್ತೆ ಮಧ್ಯದಲ್ಲಿ ಪೀಸು. ಇದು ಹೇಗೆ ಅಂತ ಫೈಬರ್ ಅದರಲ್ಲಿರುತ್ತೆ. ಸೊ ಅದಕ್ಕೆ ನಾವು ಪೊರೆ ಅಚ್ಚು ಅಂತ ಮಾಡಿದ್ರು, ಅಚ್ಚಿಂದ ನಡೆದು. ಆಮೇಲೆ ಅದೇ ಥರದಲ್ಲಿ ಟೈಪಿಂಗ್ ಮಾಡುವಾಗ ಬೆರಳಚ್ಚು ಅಂತ ಮಾಡಿದ್ರು. ಇದೇ ಆಧಾರದ ಮೇಲೆ ಜೆರಾಕ್ಸ್ಗೆ ನೆರಳಚ್ಚು ಅಂತ ಜಿ ಎಸ್ ಶಿವರುದ್ರಪ್ಪ ಅವ್ರು ಮಾಡಿದ್ರು. ಯಾರು ಸ್ವೀಕರಿಸಲೇ ಇಲ್ಲ. ನೀವು ಪಾರಿಭಾಷಿಕ ಶಬ್ದಗಳನ್ನು ಕೊಟ್ಟಾಗ ಸ್ವೀಕರಿಸಲಿಲ್ಲ ಅಂದರೆ ಬಿದ್ದು ಹೋಗುತ್ತೆ. ಈಗ ಪೊಲೀಸ್ ಅನ್ನೋ ಪದಕ್ಕೆ ಅವ್ರು ಏನೇನೋ ತಿಪ್ಪರ್ಲಾಗ ಹಾಕಿ ಅದನ್ನು ಆರಕ್ಷಕ ಆರಕ್ಷಕ ಠಾಣೆ ಅಂತೆಲ್ಲ ಮಾಡಿ ಎಲ್ಲ ಚೇಂಜ್ ಮಾಡಿದ್ರು. ಯಾರೂ ರಿಲೀಸ್ ಮಾಡಲಿಲ್ಲ. ಹೆಣ್ಣು ಮಕ್ಕಳೇನಾದರೂ ಅರಶಿನ ಕುಂಕುಮಕ್ಕೆ ಹೋದಾಗ ಪೊಲೀಸರು ಹೆಂಡತಿ ಏನು ಮಾಡ್ತಾರೆ ನಿಮ್ಮ ಯಜಮಾನರು ಅಂದಾಗ ಅವರು ಆರಕ್ಷಕ ಮಹಾರಕ್ಷಕರು ಅಂದರೆ ನೆಕ್ಸ್ಟ್ ಟೈಮಿಂದ ಅವ್ರನ್ನ ಕರೀತಾನೆ ಇರಲಿಲ್ಲ ಅರಶಿನ ಕುಂಕುಮಕ್ಕೆ, ಯಾರೋ ರಾವಣನ ಕಡೆಯವರು ಅಂತ. ಸೊ ಈ ಥರ ಜನ ಸ್ವೀಕರಿಸಲಿಲ್ಲ, ಮತ್ತು ಪೊಲೀಸೇ ಆಗಬೇಕಾಗಿ ಬಂತು. ಹೀಗೆ ನೀವು ಕೊಡ್ತಕ್ಕಂಥ ಪಾರಿಭಾಷಿಕ ಪದಗಳನ್ನು ನಾವು ಸ್ವೀಕರಿಸಬೇಕು. ಪ್ರಧಾನ್ ಗುರುದತ್ ಅವರು ನಾನು ಹೇಳಿಕೊಟ್ಟ ಕೆಲವು ನೆನಪುಗಳ ಮೇಲೆ ನಿಮಗೆ ಅದನ್ನು ಹೇಳ್ತಾ ಇದ್ದೀನಿ. ನೀವು ಪಾರಿಭಾಷಿಕ ಪದಗಳನ್ನು ನೀವು ಬದಲಾವಣೆ ಮಾಡುವಾಗ ಅದು ಅಂತಾರಾಷ್ಟ್ರೀಯ ಶಬ್ದ ಆಗಿದ್ದರೆ ನೀವು ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಅಂತಾರಾಷ್ಟ್ರೀಯ ನಮ್ಮ ಪ್ರಧಾನ್ ಗುರುದತ್ ಅವರು ಹೇಳಿದ್ದಾರೆ, ಅವ್ರ ಪುಸ್ತಕದಲ್ಲಿ ಕೂಡ ಬರೆದಿದ್ದಾರೆ ಅದನ್ನು. ಅದು ಅಂತಾರಾಷ್ಟ್ರೀಯ ಶಬ್ದಾಂತರ ಯಾವುದು? ಅದು ಸ್ಪುಟ್ನಿಕ್ ಆಗ್ಬೋದು ಅಥವಾ ರಾಕೆಟ್ ಆಗ್ಬೋದು. ಈ ಥರದ್ದು ನೀವು ಏನೇ ಇದ್ರೂ ಕೂಡ ಅದನ್ನು ಹಂಗೇನೆ ಬಳಸ್ಕೋಬೇಕಾಗತ್ತೆ. ಈ ತೂಕ ಅಳತೆ ಮಾಪನಗಳಿರುತ್ತಲ್ಲ, ಲೀಟರು ಮೀಟರು ಇನ್ನೊಂದು, ಅದನ್ನು ಅದು ಮಣಿ ಮಣಿಪುರಿ ಭಾಷೆ ಆದರೂ ಅದೇನೆ, ಬೆಂಗಾಲಿ ಆದರೂ ಅದೇ. ನಾಲ್ಕು ಲೀಟ್ರ್ ಅಂದರೆ ನಾಲ್ಕು ಲೀಟ್ರೇ, ಐದು ಕಿಲೋಮೀಟ್ರ್ ಅಂದರೆ ಅದನ್ನು you should not translate it.
ಅಂಕಿತ ನಾಮಗಳಿಂದ ಬಂದಿರತಕ್ಕಂಥ ಹೆಸರಿರುತ್ತೆ, ಅದನ್ನು ನೀವು ಚೇಂಜ್ ಮಾಡೋಕ್ಕೆ ಹೋಗ್ಬೋದು. ಯಾವನೋ ಕಂಡುಹಿಡಿದಿರ್ತಾನೆ ಅವನ ಹೆಸರು. ವೋಲ್ಟ್ ಅನ್ನೋನು ವೋಲ್ಟಾಮೀಟರ್ ಕಂಡುಹಿಡ್ದ, ಹತ್ತು ವೋಲ್ಟ್ ಇದೆ, ಇಪ್ಪತ್ತು ವೋಲ್ಟ್ ಇದೆ, ಇನ್ನೂರ ಇಪ್ಪತ್ತು ವೋಲ್ಟ್ ವೋಲ್ಟ್ ಅವನ ಹೆಸರದು, ಅದನ್ನು ನೀವು ಮಾಡೋಂಗಿಲ್ಲ. ಅದೇ ಥರದಲ್ಲಿ ಆ್ಯಂಪೈರ್, ಅದನ್ನು ನೀವು ಅನುವಾದ ಮಾಡೋಂಗಿಲ್ಲ. ಈ ಥರದ್ದು ಕೆಲವನ್ನ ನಾವು ಫ್ಯಾರನ್ಹೀಟ್ ಮಾಡೋಂಗಿಲ್ಲ. ಮತ್ತು ಜಾಗತಿಕ ಬಳಕೆಯಲ್ಲಿರ್ತಕ್ಕಂಥ ಪದಗಳನ್ನು ಅನುವಾದ ಮಾಡೋ ಹಾಗಿಲ್ಲ. ಫಾರ್ ಎಕ್ಸಾಂಪಲ್, ಜ ಎಲ್ಲ ಜಗತ್ತೆಲ್ಲ ಬಳಸುತ್ತೆ ಪೆಟ್ರೋಲ್ ಉದಾಹರಣೆಗೆ, radio, you should not translate it. So ಇದನ್ನೆಲ್ಲಾನು ನಮಗೆ ಅವ್ರು ಹೇಳ್ಕೊಟ್ಟಿದ್ದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮತ್ತು ಮೂಲ ವಸ್ತು ಮತ್ತು ಸಂಯುಕ್ತ ವಸ್ತುಗಳಿರುತ್ತಲ್ಲ, ಅವುಗಳ ಇದನ್ನು ನೀವು ಇದು ಮಾಡಬಾರ್ದು. ಉದಾಹರಣೆಗೆ ಕೆಮಿಕಲ್ ಕಾಂಪೌಂಡ್ಸ್ ಆಗಲಿ ಅಥವಾ ಅದು ಮಾಲಿಕ್ಯೂಲ್ಸ್ ಆಗಲಿ, ಅದು ಉದಾಹರಣೆಗೆ ಪೊಟ್ಯಾಸಿಯಮ್ ಆಗ್ಬೋದು, ಕ್ಲೋರಿನ್ ಆಗ್ಬೋದು. ಸೊ ಇಂಥದ್ದೆಲ್ಲನೂ ನೀವು ಅದನ್ನು ಅನುವಾದ ಮಾಡೋಕ್ಕೆ ನೀವು ಬೇರಿಯಮ್ ಆಗ್ಬೋದು, ಮಾಡೋಂಗಿಲ್ಲ. ಆದರೂ ಕೂಡ ಆಕ್ಸಿಜನ್ ಅನ್ನೋದನ್ನು ನಮ್ಮವ್ರು ಮಾಡೋಕ್ಕೆ ಮಾಡೋಷ್ಟಿರಲಿಲ್ಲ, ಆಕ್ಸಿಜನ್ ಮಾಡೋಷ್ಟಿರಲಿಲ್ಲ. ಅದು ಅದು ಬೇರೆ ಭಾಷೆಯಿಂದ ಬಂದಿದ್ದು. ಆಕ್ಸಿ ಅಂತಂದರೆ ಆ್ಯಸಿಡ್ ಅಂತ, ಜನ್ ಅಂದರೆ ಜನ್ರೇಟ್ ಅಂತ, ಆಕ್ಸಿಜನ್ ಅಂದರೆ ಆ್ಯಸಿಡ್ ಜನ್ರೇಟರ್ ಅಂತ. ಅದನ್ನು ಯಥಾವತ್ತಾಗಿ ಆಸಿಡ್ ವರ್ಕ ಇಲ್ಲಿ ಆಮ್ಲ ಜನ್ರೇಟರ್ ಜನಕ, ಆಮ್ಲಜನಕ ಮಾಡಿದ್ರು, ಜನಕ್ಕೆ ಬಿಟ್ಟರು, ತೊಗೊಂಡ್ಬಿಟ್ರು ಅವರು. ಇವತ್ತೇನು ಮಾಡೋಕ್ಕಾಗಲ್ಲ. ಎಲ್ಲಿ ಆಕ್ಸಿಜನ್ನು ಅದು ಆಮ್ಲನ ಎಲ್ಲಿ ಉತ್ಪತ್ತಿ ಮಾಡುತ್ತೆ? ಪ್ರಪಂಚದ ಇಪ್ಪತ್ತೊಂದು ಪರ್ಸೆಂಟ್ ಆಕ್ಸಿಜನ್ ನೀರಿದೆ ನಿಜ. ಸೊ ಈ ತರಹ ತಪ್ಪಾಗಿ ನೀವು ಹೇಳಿ ತಪ್ಪಾಗಿ ಹೇಳಿ ಅದು ಹೆಂಗೋ ಬಂದ್ಬಿಡುತ್ತೆ. ಸಾವಿರದ ಒಂಬೈನೂ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಭಾಳ ಇಂಟ್ರೆಸ್ಟಿಂಗ್. ಇಂದಿರಾ ಗಾಂಧಿಯವರು ಕಾಂಗ್ರೆಸ್ ಇತ್ತು, ಕಾಮರಾಜ್ ಅವರು ಕಾಂಗ್ರೆಸ್ ಬಂತು. ಕಾಂಗ್ರೆಸ್ ಒಡೀತು, ಏನಾಯಿತು, ಎಷ್ಟು ಭಾಗ ಆಯಿತು? ಎರಡು ಭಾಗ ಆಯಿತು. ಕಾಂಗ್ರೆಸ್ ಒಡೆದು ಎರಡು ಭಾಗ ಆದಾಗ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಕಾಂಗ್ರೆಸ್ ಅಂತ ಕಡಲೆ ಕಡಲೆಕಾಯಿ ಬಂತು, ಕಡಲೆ ಬೀಜ ಬಂತು. ಇವತ್ತು ಎಲ್ಲೇ ಕೇಳಿ ಕಾಂಗ್ರೆಸ್ ಅಂದರೆ ಕಡಲೆ ಬೀಜ ಕೊಡ್ತಾನೆ ನಿಮಗೆ. ಅದಕ್ಕೆ ಮೂಲ ಅಲ್ಲಿ ಕಾಮರಾಜು ಮತ್ತು ಇಂದಿರಾ ಗಾಂಧಿ. ಈ ಯಾವುದಕ್ಕೆ ಯಾವ ಸಂಬಂಧ ಸರ್ ಇದು? ಕಾಂಗ್ರೆಸ್ಸು ನೀವು ಯಾವ ಪುಸ್ತಕದಲ್ಲೂ ಸಿಗಲ್ಲ. ಇದು ಸಿಗಬೇಕಾದ್ರೆ ಪ್ರಧಾನ ಗುರುದತ್ತನ್ ಕೇಳಬೇಕು, ಇಲ್ಲ ಅವ್ರ ಶಿಷ್ಯನನ್ನು ಕೇಳಬೇಕು. ಆಮೇಲೆ ಐರೋಪ್ಯ ಭಾಷೆಗಳಲ್ಲಿ ಈಗಾಗಲೇ ಇರ್ತಕ್ಕಂಥದ್ದು, ಈಗಾಗಲೇ ಜನಪ್ರಿಯ ಆಗಿರ್ತಕ್ಕಂಥ ಅನುವಾದ ಟಿಕೆಟ್ ಫಾರ್ ಎಕ್ಸಾಂಪಲ್. ಐರೋಪ್ಯ ಐರೋಪ್ಯ ಭಾಷೆ ಅಂದರೆ ಒಂದು ಕಡೆ ಇರೋದಲ್ಲ, ಮೂರ್ನಾಲ್ಕು ಕಡೆ ಅದನ್ನು ಯೂಸ್ ಮಾಡಬೇಕು ಬೇರೆ ಬೇರೆ ದೇಶದಲ್ಲಿ, ಆಗ ಅಕ್ಸೆಪ್ಟ್ ಆಗುತ್ತೆ, ಒಂದು ದೇಶದ್ದಲ್ಲ ಅದು. ಟಿಕೆಟ್ ಅಂದರೆ ಟಿಕೆಟೇ ಅದು. ಇದಕ್ಕೆ ನಮ್ಮ ಪ್ರಧಾನ ಗುರುದತ್ ಅವರೇ ಒಂದು ಎಕ್ಸಾಂಪಲ್ ಕೊಟ್ಟಿದ್ದರು ನನಗೆ ಶಾಲೆಯಲ್ಲಿ, ಕಾಲೇಜಲ್ಲಿ. ಯಾವನೋ ಒಬ್ಬ ಬಂದು ಕನ್ನಡಾಭಿಮಾನಿ ಆ ರಸ್ತೆಯಲ್ಲಿ ಬರ್ತಾರೆ ಅವಾಗ ರಾಜಗೋಪಾಲ್ ಸಿಕ್ಕಿದ್ರು ಅಂತ, ಏ ಕನ್ನಡದಲ್ಲಿ ಮಾತಾಡು ಅಂತ ಇವ್ರು ಬೇರೆ ಹೇಳಿ ಕಳಿಸಿದ್ದಾರೆ. ಅವ್ನು ರೈಲ್ವೆ ಸ್ಟೇಷನ್ಗೆ ಬಂದ, ಬಂದ್ಬಿಟ್ಟು ಮೌಲ್ಯ ಪ ಮೌಲ್ಯ ಪತ್ರ ಕೊಡಿ ಅಂದ. ಅವ್ನು ತಲೆ ಕೆಟ್ಟೋಯ್ತು ಅವನಿಗೆ, ರೇ ಸೈಡಿಗೆ ಬನ್ನಿರಿ ಅಂತ ಟಿಕೆಟ್ ಕೌಂಟ್ರಲ್ಲಿ ಮೌಲ್ಯ ಪತ್ರ ಕೊಡಿ, ಸ್ಟೇಷನ್ ಮಾಸ್ಟರ್ ಕೇಳಿ ಅಂತ. ಸ್ಟೇಷನ್ ಮಾಸ್ಟರ್ ಹತ್ರ ಹೋದ, ಕುತ್ಕೊಳ್ಳಿ, ಏನು ಬೇಕು ನಿಮಗೆ? ಮೌಲ್ಯ ಪತ್ರ. ಮೌಲ್ಯ ಪತ್ರ ಏನಂಗಂದರೆ ಏನಕ್ಕೆ? ನಾನು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕು, ಮೌಲ್ಯ ಪತ್ರ ಬೇಕು. ಅಯ್ಯ ಕರ್ಮ, ಟಿಕೆಟ್ ಅಂತ ಕೇಳ್ರಿ ಕೊಡ್ತಾರೆ, ಹೋಗ್ರಿ ಬೇಗ ಅಂದ. ಅವನೋಗಿ ಟಿಕೆಟ್ ಶಿವಮೊಗ್ಗ ಅಂದ, ಕೊಟ್ಟ, ಟ್ರೈನ್ ಹೊರಟೋಯ್ತು. ಪ್ರಧಾನ ಗುರುದಾತಿಗೆ ಚಪ್ಪಾಳೆ. ಇನ್ನೊಬ್ಬ ನನಗೆ, ಅಲ್ಲ ನೀವು ನೀವಾಗಿ ನೀವು ಟ್ರಾನ್ಸ್ಲೇಟ್ ಮಾಡಿದ್ರೆ ಏನಾಗುತ್ತೆ, ಮಾಡಬಾರ್ದು ಅಂತ ಹೇಳಿದ್ದಾರೆ ರೂಲಲ್ಲಿ, ಸಿಮೆಂಟು ಮಾಡೋಂಗಿಲ್ಲ ನೀವು. ಯಾವನೋ ಒಬ್ಬ ನನಗೆ ಇಪ್ಪತ್ತೈದು ಮೂಟೆ ವಜ್ರಚೂರ್ಣ ಬೇಕು ಅಂತ ಬರೆದಂತೆ. ವಿಷಯ ನಾನು ಹೇಳಿದ್ದೀನಿ ಮುಂಚೆನೆ ಏನು ಅಂತ. ಇದು ಅವ್ರದ್ದೇನೆ. ಇಪ್ಪತ್ತೈದು ಮೂಟೆ ವಜ್ರಚೂರ್ಣ, ಚೂರ್ಣ ಅಂತಿತ್ತಲ್ಲ, ಆಯುರ್ವೇದಿಕ್ ಡಿಪಾರ್ಟ್ಮೆಂಟ್ ಕಳಿಸಿದ್ರು. ಅವ್ರು ಯಾರ್ಯಾರನ್ನೋ ಕೇಳಿದ್ರು. ಕಡೆಗಲ್ಲಿಂದ ಉತ್ತರ ಬಂತು ಸರ್ಕಾರಕ್ಕೆ, ನಾವು ಯಾವುದೇ ಚೂರ್ಣವನ್ನು ಐನೂರು ಗ್ರಾಮು ಒಂದು ಕೆ ಜಿ ಮಾತ್ರ ಕೊಡ್ತೀವಿ, ನಾವು ಮೂಟೆಗಳಲ್ಲಿ ಕೊಡಲ್ಲ ಅಂತ ಬಂತು. ಯಾಕೆ ಅಂತ ವಿಚಾರಿಸಿ ಅಂತ ವಾಪಸ್ ಇವ್ರಿಗೆ ಲೆಟ್ರ್ ಬಂತು. ವಾಪಸ್ಸು ಯಾಕೆ ಅಂತ ನೀವು ಕೇಳಿದಾಗ, ಇವನು ಮನೆ ಕಟ್ಟಕ್ಕೆ ಮರಳು ಮತ್ತು ಕಲ್ಲಿನ ಜೊತೆ ಮಿಕ್ಸ್ ಮಾಡೋಕ್ಕೆ ಅಂತ ಹೇಳ್ದ. ಅಯ್ಯ ಕರ್ಮ, ಅದು ಸಿಮೆಂಟಪ್ಪ, ವಜ್ರಚೂರ್ಣ ಅಲ್ಲ, ನಿನಗಿಷ್ಟ ಬಂದಂಗೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಏನಾಗುತ್ತದು? ಟ್ರಾನ್ಸ್ಲೇಷನ್ಸ್. ಮೊನ್ನೆ ಇತ್ತೀಚೆಗೆ ಕೆಲವು ಬ್ಯಾಂಕ್ ಅನ್ನೋ ಪದಕ್ಕೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಅದು ಬಹಳ ಚರ್ವಿತ ಚರ್ವಣ. ಎಚ್ ಎಸ್ ಕೆ ಅವರು ಮೊದಲ ಪ ಮೊದಲ ಕಮ್ಮಟದಲ್ಲಿ ಡಿಸ್ಕಸ್ ಆದ ಪದವನ್ನು ಹತ್ತನೇ ಕಮ್ಮಟದಲ್ಲಿ ಯಾರೊಬ್ಬ ಹೊಸಬ ಕೇಳ್ತಾನೆ. ಎಷ್ಟು ಪೇಷನ್ಸ್ ಇಟ್ಕೊಂಡು ಹೇಳೋರು ಗೊತ್ತಾ, ಅದನ್ನು ನಿಧಾನಾಗಿ ಮಾತಾಡಿ ಅವ್ರಿಗೆ ತಿಳಿಸೋರು. ರೇ ಯಾವತ್ತೂ ಆಗಿದ್ದಾರೆ ಕುತ್ಕೊಳ್ರಿ ಅಂತ ಎಚ್ ಎಸ್ ಕೆ ಯಾವತ್ತೂ ಹೇಳಲಿಲ್ಲ. ಸೊ ಇಂತಹ ಒಂದು ಪೇಷನ್ಸನ್ನು ಅವರಿಂದ ನಾನು ಕಲ್ತೆ. ಮತ್ತು ಬಂದ ಪದಗಳನ್ನು ಹಾಗೇನೆ ತಗೋಬೇಕು. ಈಗ ಭಾರತೀಯ ಭಾಷೆಗಳಲ್ಲಿ ಅಕ್ನಾಲೆಜ್ಮೆಂಟ್, ನಮ್ಮಲ್ಲೇ ಯಾವ್ದಾದ್ರು ಪದ ಇದ್ದರೆ ಇಂಡಿಯನ್ ಲ್ಯಾಂಗ್ವೇಜಸಲ್ಲಿ ತಗೊಳ್ಳಿ, ಮರಾಠಿಯಲ್ಲಿದೆ ಪಾವತಿ ಅಂತ ತಗೊಳ್ಳಿ, ಅದನ್ನು ತಗೊಂಡ್ವಿ. ಮೇಜು, ಕುರ್ಜಿ ಅಲ್ವಾ, ತಾಲೂಕು, ತಹಸೀಲ್ದಾರು, ಅಮಲ್ದಾರರು, ಎಷ್ಟು ಅಮೀನ, ಡಿಗ್ರಿ, ಅರ್ಜಿ ಎಲ್ಲನೂ ಬೇರೆ ಭಾಷೆ ಅಂತ ಆ ಥರ. ಈಗ ವ್ಯಾನು ಬಸ್ಗೆ ಏನಂತೀರಪ್ಪ? ಕೊಂಬು ಕೊಟ್ಟರೆ ನಮ್ದಾಗುತ್ತೆ ಅಲ್ವಾ? ವ್ಯಾನ್ಗೆ ಏನಂತೀರಾ? ಬ್ರೆಡ್ಗೆ ಏನಂತೀರಾ? ಯಾರೋ ರೊಟ್ಟಿ ಅಂದರು. ರೊಟ್ಟಿ ಅಂತ ಆಯ್ತು ಒಪ್ತೀನಿ. ಈಗ ಜಯರಾಮನ ಕೈಯಿಂದ ನಾನು ನೂರು ರೂಪಾಯಿ ಕೊಟ್ಟರು ರೊಟ್ಟಿ ತಗೊಂಬ ಅಂದರೆ ಬ್ರೆಡ್ ತರ್ತಾನೆ ಅವನು.
ಆಯಿತು, ರೊಟ್ಟಿಗೆ ಒಪ್ತೀನಿ ನೀವು ರೆಡ್ಡಿಗೆ ನಿಮ್ಮದು ಒಪ್ಕೊಳ್ತೀನಿ. ಪಾಪ ಏನೋ ಹೇಳಿದ್ದಾರೆ, ಬನ್ನಿಗೇನು ಹೇಳ್ತೀರಾ? ಉಬ್ಬಿರೋ ರೊಟ್ಟಿನ ಆಗಲ್ಲ, ಏಕೆಂದ್ರೆ ನಮ್ದಲ್ಲ ಪದ. ನೀವು ಬಂದ ಪದಗಳನ್ನು ಯಥಾವತ್ತಾಗಿ ನೀವು ಸ್ವೀಕರಿಸಬೇಕು. ಸಾವಿರದ ಎಂಟುನೂರ ಎಂಬತ್ತ ಮೂರರಲ್ಲಿ ಆಕ್ಸ್ಫರ್ಡ್ ಡಿಕ್ಷನರಿ ಶುರುವಾದಾಗ ಇದ್ದಿದ್ದು ಕೇವಲ ಇಪ್ಪತ್ತಾರು ಸಾವಿರ ಪದ. ಬಂದಿದ್ದನ್ನೆಲ್ಲ ಸೇರಿಸ್ಕೊಂಡು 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 ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ಪುಟ್ನಿಕ್ ರಷ್ಯಾ ಆರಿಸ್ತು. ಪ್ರಪಂಚದಲ್ಲಿ ಫಸ್ಟ್ ಆರಿಸಿದ್ದೆ ಅವರು ಸ್ಪುಟ್ನಿಕ್ನ. ಸ್ಪುಟ್ನಿಕ್ ಅವ್ರ ಪದ ಮಾಡ್ಕೊಂಡ್ರು, ಅದ್ರಲ್ಲಿ ಹಾಕಿದ್ರು. ಎಲ್ಲ ದೇಶದ ಪದಗಳು ತಗೊಂಡ್ರು. ನಮ್ಮ ಪಾನಿಪುರಿ ಇದೆ ಆಕ್ಸ್ಫರ್ಡ್ ಡಿಕ್ಷನರಿನಲ್ಲಿ, ಆಯಿತಾ, ಚಮಚ ಇದೆ ನಮ್ಮದು. ಸೊ ಈ ಥರ ಒಂಬೈನೂರು ಪದಗಳು ನಮ್ಮದು ಭಾರತೀಯ ಪದಗಳು ಅಲ್ಲಿದೆ. ಅಂದರೆ ಮಾಡಿ ಮಾಡಿ ಇವತ್ತು ಆಕ್ಸ್ಫರ್ಡ್ ಡಿಕ್ಷನರಿ ಇಪ್ಪತ್ತು ವಾಲ್ಯೂಮ್ಸಲ್ಲಿದೆ ಅನ್ನೋದನ್ನು ನೀವು ಸ್ಮರಿಸ್ಬೇಕಂದ್ರೆ, ಭಾಷೆ ಬೆಳಿಬೇಕಾದ್ರೆ ನೀವು ಬಂದದ್ದನ್ನು ತಗೋಬೇಕಾಗತ್ತೆ. ಸುಮ್ಮನೆ ಅತ್ಯಂತ ಕ್ಲಿಷ್ಟವಾದ ಯಾವುದೋ ಒಂದು ಭಾಷೆಗೆ ನೀವು ಮಾರು ಹೋಗಬಾರ್ದು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಮತ್ತು ಕಟ್ಕಡೆಗೆ ಬರ್ತಾ ಇದ್ದೀನಿ. ಕಟ್ಕಡೆಗೆ ಬಂದಾಗ ಒಂದು ಈ ಅನುವಾದಗಳು ಮಾಡುವಾಗ ಏನಾಗ್ತಾ ಇತ್ತು ಅಂತ ಎಮ್ ಐ ಸಿ ಆರ್ ಅಂತ, M I C R checks drafts ಅದು ಬಂದಾಗ ಡಿಸ್ಕಷನ್ಗೆ ಬಂತು. ಏನು ಎಮ್ ಐ ಸಿ ಆರ್ ಅಂದರೆ ಇಲ್ಲಿ ಚಂದ್ರಶೇಖರ್ ಇದ್ದಾರೆ. ನನಗೆ ಏನೇ ಅನುಮಾನ ಬಂದರೂ ಯಾವುದೇ ಭಾಷೆ ಬಗ್ಗೆ ನಮ್ಮ ಗುರುಗಳವರು ಅವ್ರನ್ನೇ ನಾನು ಕೇಳೋದು. ಈ ಎಮ್ ಐ ಸಿ ಆರ್ ಬಗ್ಗೆನೂ ಭಾಳ ಹಿಂದೆನೂ ಕೇಳಿದ್ದೆ ಅದನ್ನು. ಆಮೇಲೆ ಎಮ್ ಐ ಸಿ ಆರ್ ಅಂದರೆ ಏನು? ಮ್ಯಾಗ್ನೆಟಿಕ್ ಇಂಕ್ ಕ್ಯಾರೆಕ್ಟರ್ ರೆಕಗ್ನಿಷನ್. ಅನುವಾದ ಮ್ಯಾಗ್ನೆಟಿಕ್ ಕಾಂತೀಯ, ಸಾಕಾ ಸಾಕಾ ಕಾಂತೀಯ ಅಂದರೆ ಸಾಕ ಅಂತ ಅದು ಗೊತ್ತಾಯ್ತು. ಕಾಂತೀಯ, ಮ್ಯಾಗ್ನೆಟಿಕ್, ಇಂಕ್ ಮಸಿ, ಕ್ಯಾರೆಕ್ಟರ್ ಲಿಪಿ, ರೆಕಗ್ನಿಷನ್ ಗ್ರಹಣ. ಆಯ್ತಾ? ಅಲ್ಲಿಗೇನಾಯ್ತು? ಕಾಮ ಮಸಿ ಕಾಮ ಲಿಖ, ಕಾಮ ಲಿಖ ಸುಮ್ಲೇಖ. ಕಲಾಕಾರ ಸರ್ ಯಾವುದು ವಾತ್ಸ್ಯಾಯನ ಕೊಟ್ಟ.